Urmila.
ಏಯ್ ಮಿಡಲ್ ಕ್ಲಾಸು, ಏನ್ ಹಾಗೆ ನೋಡ್ತಾ ಇದೀಯಾ? ಬಂದ್ ಕೂತ್ಕೋ. ಏಯ್ ಮಿಡಲ್ ಕ್ಲಾಸು, ನೀನ್ ಯಾಕೆ ಬಂದ್ ನನ್ ಪಕ್ಕ ಕೂತೆ?
ಛೀ ಹೋಗಿಪ್ಪ, ನಿಮ್ ಪಕ್ಕ ಕುತ್ಕೊಳ್ದೆ ಇನ್ನೇ ನಿಮ್ ತೊಡೆ ಮೇಲೆ ಬಂದ್ ಕುತ್ಕೊಳಕ್ಕಾಗತ್ತಾ?
ಅಯ್ಯೋ ನಿನ್ನಜ್ಜಿ, ನಾನು ಹಾಗಲ್ಲ ಕಣೆ ಹೇಳಿದ್ದು. ನೀನ್ ಇಲ್ಲಿ ಕೂರ್ಬೇಡ, ಆರಾಮಾಗಿ ಹಿಂದ್ಗಡೆ ಕೂತ್ಕೋ ಅಂತ ಹೇಳ್ದೆ.
ಯಾಕೆ ಇಲ್ಲಿ ಸೀಟ್ ಚೆನ್ನಾಗಿಲ್ವಾ?
ಸೀಟೇನೋ ಚೆನ್ನಾಗೇ ಇದೆ, ಆದ್ರೆ ನೀವು ಕೂತ್ಕೊಳ್ಳೋ ಜಾಗ ಇದಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ಹಿಂದೆ ಸೀಟಲ್ಲಿ ಕೂತ್ಕೋ.
ರೀ ರೌಡಿ ಯಜಮಾನ್ರೆ, ಹಿಂದೆ ಕುತ್ಕೊಳ್ಳೋದಕ್ಕೆ ನಾನೇನ್ ಬಾಸ್ ಅಲ್ಲ, ನೀವೇ ನನ್ ಡ್ರೈವರು ಅಲ್ಲ. ನಾವಿಬ್ರು ಗಂಡ ಹೆಂಡ್ತೀರಿ. ನಾ ನಿಮ್ ಪಕ್ಕದಲ್ಲಿ ಕುತ್ಕೊಂಡು ಆರಾಮಾಗಿ ನಿಮ್ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ರೇನೆ ಚಂದ.
ಅಯ್ಯೋ
ಅದನ್ ಬಿಟ್ಟು ನೀವು ಡ್ರೈವರ್ ತರ ತರ
ಅಯ್ಯೋ ಅಮ್ಮ ತಾಯಿ, ಹೋಗಿ ಹೋಗಿ ನಾನು ನಿನ್ನ ಹತ್ರ ಡಿಬೇಟ್ ಮಾಡ್ತಾ ಇದ್ದೀನಲ್ಲ, ನಂದೇ ತಪ್ಪು. ತಪ್ಪಾಯ್ತಮ್ಮ, ನೀನ್ ಇಲ್ಲೇ ಕೂತ್ಕೋ.
ನಿಮಗ್ ಬೇಜಾರಾಗೋ ಹಾಗಿದ್ರೆ ಪರವಾಗಿಲ್ಲ, ನಾನು ಹಿಂದೆನೂ ಕುತ್ಕೋತೀನಿ.
ಇಲ್ಲೇ ಇಲ್ಲೇ ಕೂತ್ಕೋ ಅಂತ ಹೇಳಿದ್ನಲ್ಲೇ.
ಸರಿ ಹೊರಡಿ.
ಕರ್ಮ,
ಮತ್ತೆ ಬೈತಾ ಇದ್ದೀರಾ, ಹೋಗ್ತೀನಿ ನಾನು.
ಆಯ್ತು, ಭಯಲ್ಲ. ಬೈ, ಮೊದ್ಲು ಈ ಹಾಡನ್ನ ಸ್ಟಾಪ್ ಮಾಡು.
ನೀವೇನಾದ್ರೂ ಈಗ ಹಾರ್ಟ್ ಸ್ಟಾಪ್ ಮಾಡಿದ್ರೆ
ಅಯ್ಯೋ ತಾಯಿ, ಇದೇ ಹಾಡನ್ನ ನೂರು ಸಲ ಹಾಕೊಂಡ್ ಹಾಕೊಂಡ್ ಕೇಳ್ತಾನೆ ರೇ.
ಗುಡ್ ಬಾಯ್.
ಆ
ರೌಡಿ ಯಜಮಾನ್ರೆ, ಕಾರ್ ಯಾಕೆ ಇಲ್ಲೇ ನಿಲ್ಸಿದೀರಾ? ಕಾರು ಸ್ಕೂಲ್ ಕಾಂಪೌಂಡ್ ಒಳಗೆ ಹೋಗುತ್ತಲ್ವಾ?
ಅದ್ ನನಗೂ ಗೊತ್ತು, ಆದ್ರೆ ಎಲ್ರು ನೋಡೋ ಹಾಗೆ ನಾನು ನಿನ್ ಜೊತೆ ಸ್ಕೂಲ್ ಒಳಗೆ ಬರೋದು ನನಗಿಷ್ಟ ಇಲ್ಲ. ಅದಕ್ಕೆ ನಿನ್ನ ಇಲ್ಲೇ ಇಳಿಸ್ತಾ ಇದ್ದೀನಿ, ಇಳ್ಕೊ.
ಇಲ್ಲ, ನಾನು ಇಳಿಯಲ್ಲ.
ಲೇ, ಇಲ್ಲಿವರೆಗೂ ಕರ್ಕೊಂಬಂದಿರೋದೇ ಹೆಚ್ಚು, ಮರ್ಯಾದೆಯಿಂದ ಕೆಳಗಿಳಿ.
ಇಳಿಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಏನ್ ಮಾಡ್ತೀನ?
ಪಾಪಿ ಪಾಪಿ, ನನ್ನ ಕೈಲಿ ಮಾಡಿಸ್ಬಾರ್ದು ಕೆಲಸ ಎಲ್ಲ ಮಾಡಿಸ್ತೀಯ. ಇಳಿ ಕೆಳಗೆ.
ನಾನ್ ಇಳಿಯಲ್ಲ.
ನಿನಗೆ ಹೇಳ್ತಾ ಇರೋದು, ಇಳಿ ಕೆಳಗೆ.
ಇಳಿಲೇಬೇಕಾ?
ಇನ್ನು ಕಣಿ ಕೇಳು, ಇಳಿಯ ಕೆಳಗೆ.
ರೀ ರೌಡಿ ಯಜಮಾನ್ರೆ, ಇಷ್ಟು ಸುಂದರವಾಗಿರೋ ಹೆಂಡ್ತಿನ ಜೊತೆಲೇ ಕರ್ಕೊಂಡು ಹೋಗಿ ಜೊತೆಲೇ ಕಾರ್ ಇಳಿದ್ರೆ ನಿಮ್ಗೆ ಬೆಲೆ ಜಾಸ್ತಿ ಅಲ್ವಾ? ಅದನ್ ಬಿಟ್ಟು ಒಳ್ಳೆ ಒಂಟಿ ಪಿಚಾಚಿ ತರ ಹೋದ್ರೆ ಏನ್ ಲಾಭ?
ಅಮ್ಮ ತಾಯಿ, ನಿನ್ನಿಂದಾಗಿ ನನಗೆ ಬೆಲೆ ಜಾಸ್ತಿ ಆಗ್ಬೇಕಾಗಿದೇನಿಲ್ಲ. ನೀನು ಬಾಯಿ ಮುಚ್ಕೊಂಡು ನಡ್ಕೊಂಬ, ನನ್ನ ಪಾಡಿಗೆ ನಾನು ಹೋಗ್ತೀನಿ. ಹಿಂದೆ ಹೋಗು, ಉದ್ರ ಹೋಗು.
ಅದೇನ್ ಮನುಷ್ಯನೋ ಏನೋ, ಒಂದ್ ಸ್ವಲ್ಪನೂ ರೊಮ್ಯಾಂಟಿಕ್ ಇಲ್ಲ. ಇಷ್ಟ ದೂರ ಕರ್ಕೊಂಡ್ ಹೋಗಿದ್ರೆ ಇವ್ರ ತಾತನ್ ಗಂಟೆನ ಹೋಗಿರೋದು. Good morning. ಹೇಳು ತುಳಸಿ.
ಹಲೋ ಅಕ್ಕ, ಹೇಗಿದ್ಯಾ?
ನಿಮ್ ಬಾವನ್ ದೆಸೆಯಿಂದ ಚೆನ್ನಾಗೇ ಇದ್ದೀನಿ.
ಇವಾಗ ಎಲ್ಲಿದ್ಯಾ?
ಈ ಟೈಮಲ್ಲಿ ನಾನು ಎಲ್ಲಿರ್ತೀನಿ ಹೇಳು? ಸ್ಕೂಲ್ ಗೇಟ್ ಹತ್ರ ಇದ್ದೀನಿ.
ಸ್ಕೂಲ್ ಹತ್ರನಾ? ನಾನು ನಿಮ್ಮ ಸ್ಕೂಲ್ ಹತ್ರನೇ ಇದ್ದೀನಿ.
ಸ್ಕೂಲ್ ಹತ್ರ ಇದೆಯಾ? ಎಲ್ಲಿ?
ನಿನ್ ಮುಂದೆನೆ ಬಂದೆ ನೋಡು.
ತುಳಸಿ?
ಅಕ್ಕ. ಅಲ್ಲ ಅಕ್ಕ, ಅಷ್ಟೆಲ್ಲ ಸಮಸ್ಯೆ ಮಾಡ್ಕೊಂಡು ಹುಷಾರ್ ತಪ್ಪಿ ಸ್ಕೂಲಿಗೆ ಬರೋ ಅವಶ್ಯಕತೆ ಇತ್ತಾ?
ತುಳಸಿ, ಮಕ್ಳಿಗೆ ಎಕ್ಸಾಮ್ ಹತ್ರ ಇದೆ. ಒಬ್ಳು ಟೀಚರ್ ಆಗಿ ಈ ಸಮಯದಲ್ಲಿ ನಾನು ಶಾಲೆಗೆ ಬರೋದು ನನ್ನ ವೃತ್ತಿ ಧರ್ಮ ಅಲ್ವಾ?
ನಿಜ, ಆದ್ರೆ ನಿನ್ ಹೆಲ್ತ್ ಕೂಡ ಇಂಪಾರ್ಟೆಂಟ್ ಅಲ್ವಾ?
ಹೌದು, ನನಗ್ ಹುಷಾರಿಲ್ಲ ಅಂತ ನಿನಗೆ ಯಾರು ಹೇಳಿದ್ರು? ನಿಮ್ ಬಾವ ಹೇಳಿದ್ರಾ?
ಅದೆಲ್ಲ ಬಿಡು, ಯಾರೋ ಹೇಳಿದ್ರು. ಅಕ್ಕ, ಅಪ್ಪ ಅಮ್ಮ ಹೇಗೆ ಅಂತ ನಿನ್ಗೂ ಗೊತ್ತಿದೆ. ನಿನ್ ಬಿಟ್ರೆ ನನ್ಗೆ ಯಾರೂ ಇಲ್ಲ. ಎಲ್ರೂ ಚೆನ್ನಾಗಿರ್ಲಿ ಅಂತ ಬಯಸೋ ನೀನ್ ಕೂಡ ಚೆನ್ನಾಗಿರ್ಬೇಕು, ನೆನ್ಪಿರ್ಲಿ.
ಸರಿ.
ಒಳ್ಳೆ ಮಾತಾಡಿರಿ ತುಳಸಿ ಅವರೇ.
ಆಹಾ, ಪ್ರೇಮ್, ದಿಢೀರಂತ ನೀವೇನಿಲ್ಲಿ?
ಇಲ್ಲೇ ಯಾರನ್ನೋ ಮೀಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ, ಗೇಟ್ ಹತ್ರ ನಿಮ್ಮಿಬ್ರು ನೋಡಿದ್ನಲ್ಲ, ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಮೇಡಮ್. ನೀವು ಆರಾಮಾಗಿದ್ದೀರ ತಾನೇ?
ಆರಾಮಾಗಿದ್ದೀನಿ.
ಈಗ ಯಾರಿಂದನೂ ತೊಂದರೆ ಇಲ್ಲ ಅಂತ ಅನ್ಕೋತೀನಿ.
ನಮ್ ರೌಡಿ ಯಜಮಾನ್ರು ಇರುವಾಗ ನನ್ಗೆ ಯಾರು ತೊಂದರೆ ಮಾಡ್ತಾರೆ ಹೇಳಿ?
ಅದು ನಿಜಾನೇ. ಸರಿ ಮೇಡಮ್, ನಾನು ಬರ್ತೀನಿ. ತುಳಸಿ ಅವರೇ, ಬರ್ತೀನಿ. ಅಂದಾಗೆ ನಾನು ನಿಮ್ಮ ಕಾಲೇಜ್ ಕಡೆ ಹೋಗ್ತಾ ಇದ್ದೆ, ನೀವೇನಾದರೂ ಬರ್ತೀನಿ ಅಂತ ಅಂದರೆ ನಾನು ಡ್ರಾಪ್ ಮಾಡಿ ಹೋಗ್ತೀನಿ.
ಪರವಾಗಿಲ್ಲ, ನಾ ಆಟೋದಲ್ಲೇ ಹೋಗ್ತೀನಿ.
ರೀ, ನಾನೇ ನಿಮ್ಮನ್ನು ಹೊತ್ಕೊಂಡು ಹೋಗ್ತೀನ? ಗಾಡೀಲಿ ತಾನೇ, ಬನ್ನಿ ಕರ್ಕೊಂಡು ಹೋಗ್ತೀನಿ.
ಅಕ್ಕ.
ತುಳಸಿ, ನನ್ಗೂ ಕ್ಲಾಸಿಗೆ ಲೇಟ್ ಆಗ್ತಿದೆ, ನೀನ್ ಪ್ರೇಮ್ ಜೊತೆ ಹೋಗೋ, ನೀನ್ ನನ್ನ ಕಾಲೇಜಿಗೆ ಡ್ರಾಪ್ ಮಾಡ್ತಾರೆ.
ಸರಿ ಅಕ್ಕ, ಫೋನ್ ಮಾಡು.
ಹ್ಮ್ ಸರಿ, ಬಾಯ್.
ಬಾಯ್.
ಪ್ರೇಮ್ ನಿಜವಾಗ್ಲೂ ಇಲ್ಲಿ ಯಾರನ್ನೂ ನೋಡಕ್ ಬಂದಿದ್ನಾ ಅಥವಾ? ಛೇ ಛೇ, ಅವನು ಆ ಥರ ಹುಡುಗ ಆಗೋದಕ್ಕೆ ಚಾನ್ಸೇ ಇಲ್ಲ, ಎಲ್ಲ ಕೋಇನ್ಸಿಡೆನ್ಸ್.
ಮೇಡಮ್, Urmila ಟೀಚರ್ ಬರ್ತಿದ್ದಾರೆ.
ಏನು, ಊರ್ಮಿಳಾ ಬಂದ್ಲಾ?
Baby,
Good morning madam.
Good morning Urmila, ಹೇಗಿದ್ಯಮ್ಮ?
ಆರಾಮಾಗಿದ್ದೀನಿ.
ಅಲ್ಲಮ್ಮ, ನಿನ್ನೆ ಎಲ್ಲ ಅಷ್ಟು ಒದ್ದಾಡ್ತಿದ್ದೆ, ಹಾಗಿದ್ದಾಗ ಇಷ್ಟು ಬೇಗ ಸ್ಕೂಲಿಗೆ ಬರೋ ಅವಶ್ಯಕತೆ ಇತ್ತಾ?
ನೀವು ಮನೇಲಿದ್ದು ನನಗೊಂದು ಮಿಸ್ ಕಾಲ್ ಕೊಟ್ಟಿದ್ರೆ ಸಾಕಾಗ್ತಿತ್ತು, ನಾನೇ ನಿಮ್ ಕೆಲ್ಸನ ಎಲ್ಲ ಮಾಡಿ ಮುಗಿಸ್ತಿದ್ದೆ.
ನಿಮ್ಗೆ ನನ್ನ ಮೇಲಿರೋ ಕಾಳಜಿಗೆ thanks. ಆದ್ರೆ ನಾನು ಕೆಲ್ಸಕ್ಕೆ ಬರೋ ಅವಶ್ಯಕತೆ ತುಂಬಾ ಇತ್ತು, ಅದಕ್ಕೆ ಬಂದೆ.
ಏನೇ ಅವಶ್ಯಕತೆ ಇದ್ದಿದ್ರು ಇನ್ನೂ ಒಂದಿನ ನೀವು ಮನೇಲಿ ಆರಾಮಾಗಿ ರೆಸ್ಟ್ ಮಾಡ್ಬೋದಿತ್ತು. ಬೇಕಿದ್ರೆ ನಾನೇ ನಿಮ್ಗೆ ವಿತ್ ಸ್ಯಾಲ್ರಿ ಲೀವ್ ಸ್ಯಾಂಕ್ಷನ್ ಮಾಡ್ತಾ ಇದ್ದೆ.
ಚೇರ್ಮನ್ ಸರ್, ನಿಮ್ಮ ಈ ಪ್ರೀತಿ ಕೇರಿಂಗಿಗೆ ನನ್ನ ಹೃದಯ ತುಂಬಿ ಬರ್ತಾ ಇದೆ. ಆದ್ರೆ ಏನ್ ಮಾಡ್ಲಿ ಸರ್, ನನ್ಗೆ ಮಕ್ಕಳನ್ನ ನೋಡದೆ ಇರಕ್ ಆಗಲ್ಲ.
ಆಹಾ, ನಿಮ್ಮ ಹಾನೆಸ್ಟಿ ಮೆಚ್ಚಬೇಕು.
Thank you sir. ನಿಜ ಹೇಳ್ಬೇಕು ಅಂದ್ರೆ ನೀವೇ ನನಗೆ ಇನ್ಸ್ಪಿರೇಷನ್.
Sir, ನಿಮ್ಗೆ ಅಭ್ಯಂತರ ಇಲ್ಲ ಅಂದ್ರೆ ನನಗೊಂದು ಹೆಲ್ಪ್ ಮಾಡ್ಬಹುದಾ?
ಹೇಳಿ, ಏನ್ ಹೆಲ್ಪ್ ಮಾಡ್ಬೇಕು?
ಜಾಸ್ತಿ ಏನೂ ಇಲ್ಲ ಸರ್. ಇವತ್ ಹೇಗೆ ನೀವು ನನ್ನನ್ನ ಮನೆಯಿಂದ ಪಿಕ್ ಮಾಡಿ ಸ್ಕೂಲ್ವರೆಗೂ ಜೋಪಾನವಾಗಿ ಕರ್ಕೊಂಡ್ ಬಂದ್ರೋ, ಹಾಗೆ ಇನ್ನೊಂದ್ ಸ್ವಲ್ಪ ದಿನ ಸ್ಕೂಲಿಂದ ಮನೆಗೆ, ಮನೆಯಿಂದ ಸ್ಕೂಲ್ಗೆ ಪಿಕಪ್ ಡ್ರಾಪು ಮಾಡ್ಬೋದಾ? Please sir.
ನಾನು ನಿಮ್ಮನ್ನ ಪಿಕಪ್ ಡ್ರಾಪ್ ಮಾಡೋದಾ? ಏನೋ ಹುಷಾರಿಲ್ಲ ಅಂತ ಒಂದಿನ ಕರ್ಕೊಂಬಂದ್ರೆ ನೀವೇನ್ರಿ ದಿನ ಅದನ್ನೇ ರೂಢಿ ಮಾಡ್ಕೋತೀರಾ? ಸಾರಿ ಸಾರಿ, ಇಲ್ಲ ಆಗಲ್ಲ.
Sir please sir, sir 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 please sir.
No.
Chatri Chatri chairman ಇವತ್ತು ನನ್ನ ಬೇಬಿನ ಪಿಕಪ್ ಮಾಡ್ಕೊಂಡ್ ಬಂದಿದಾನ ಅಂದ್ರೆ ಇವ್ ನನ್ನ ಬೇಬಿಗೆ ಕಾಳು ಹಾಕ್ತಿದ್ದಾನೆ. ಇರ್ಲಿ, ಏನಾದ್ರೂ ಮಾಡಿ ಇವತ್ತೇ ಇದಕ್ಕೆಲ್ಲ ಒಂದು ಪೊಲೀಸ್ ಸ್ಟಾಪ್ ಇಡ್ಲೇಬೇಕು. ಇಡ್ತೀನಿ ಇಡ್ತೀನಿ.
ಯಾಕ್ರಿ ಏಂಜಲ್ ನನ್ನನ್ನು ಹಾಗೆ ಸುಡೋ ಥರ ನೋಡ್ತಾ ಇದ್ದೀರಾ?
ಮಾತಾಡ್ಬೇಡ ನೀನು. ಅಲ್ಲ, ನಿನ್ನನ್ನ ನೀನು ಏನಂತ ಅನ್ಕೊಂಡಿದ್ಯಾ? ಏ, ನಾನು ಹೋಗೋ ಬರೋ ಕಡೆ ಎಲ್ಲ ನನ್ನ ಫಾಲೋ ಮಾಡ್ಕೊಂಡ್ ಬರ್ತಿದ್ಯಾ? ಮಾಡಕ್ಕೇನ್ ಕೆಲ್ಸ ಇಲ್ವಾ ನಿಂಗೆ?
ನಿಮ್ಮನ್ನು ಪ್ರೀತಿಸೋದು ಬಿಟ್ಟು ಜೋಪಾನ ಮಾಡೋದು ಬಿಟ್ಟು ನಂಗೆ ಬೇರೆ ಯಾವ ಕೆಲಸ ಇದೆ ಹೇಳಿ?
ತಲೆ ಕೆಟ್ಟಂಗ್ ಮಾತಾಡ್ಬೇಡ. ಇವತ್ತು ಸೇರಿ ಎರಡನೇ ಸರಿ ಅಕ್ಕನ ಹತ್ರ ನನ್ನ ಡ್ರಾಪ್ ಮಾಡ್ತೀನಿ ಅಂತ ಕರ್ಕೊಂಡ್ ಬಂದಿರೋದು ನೀನು.
ಅದ್ರಲ್ಲಿ ತಪ್ಪೇನಿದೆ?
ತಪ್ಪೇನಿದ್ಯಾ? ನಿನ್ ನಡವಳಿಕೆ ಮೇಲೆ ಇಷ್ಟೊತ್ತಿಗೆ ಅಕ್ಕನ್ಗೆ ಡೌಟ್ ಬಂದಿರುತ್ತೆ.
ಬರಲಿ ಬಿಡಿ, ಮುಂದೊಂದು ದಿನ ನೀವು ಹೋಗಿ ಹೇಳೋ ಮೊದಲು ಅವ್ರಿಗೆ ಅನುಮಾನ ಬಂದು ನಮ್ಮಿಬ್ಬರ ಬಗ್ಗೆ ತಿಳ್ಕೊಂಡ್ರೆ ಒಳ್ಳೇದಲ್ವಾ?
ಈ ಬಂಡ್ ಧೈರ್ಯನೇ ಬೇಡ ಅಂತ ಹೇಳ್ತಿರೋದು. ನೋಡು, ನನ್ಗೆ ನಿನ್ ಬಿಹೇವಿಯರ್ ಒಂಚೂರು ಇಷ್ಟ ಆಗ್ತಿಲ್ಲ. ಸುಮ್ನೆ ನನ್ ಹಿಂದೆ ಸುತ್ತೋದ್ ಬಿಟ್ಟು ನಿನ್ ಪಾಡಿಗೆ ನೀನ್ ಇದ್ರೆ ಒಳ್ಳೇದು.
ನಿಮ್ಮನ್ನು ಪ್ರೀತಿಸೋದು ಬಿಟ್ಟು ನಂಗೆ ಲೈಫೇ ಇಲ್ಲ. ನೋಡಿ ಏಂಜಲ್, ನೀವಾಗೆ ನಮ್ಮಿಬ್ಬರ ಮಧ್ಯೆ ಗೋಡೆ ಕಟ್ಟೋ ಪ್ರಯತ್ನ ಮಾಡಬೇಡಿ. ನಾವಿಬ್ಬರು ಸೇರಿ ಒಂದು ವಿಷಯ ಡಿಸೈಡ್ ಮಾಡೋಣ.
ಯಾವ ವಿಷಯ?
ಅದನ್ನು ಬಿಡಿಸ್ಬೇರೆ ಹೇಳ್ಬೇಕಾ ನಾನು? ನೋಡಿ, ನಾಳೆ ನಿಮ್ಮ ಬರ್ಡೇ. ನಾನು ಈ ಹಿಂದೆ ಹೇಳ್ದಾಗೆ ನೀವು ನಿಮ್ಮ ಬರ್ಡೇನ ಈ ಸಲ ನನ್ನ ಜೊತೆ ಆಚರಿಸ್ಬೇಕು. ನಾನು ನಿಮಗೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇರ್ತೀನಿ, ಬರ್ತೀರಲ್ವಾ?
ಬರಲ್ಲ.
ಹಠ ಮಾಡಬೇಡಿ ಏಂಜಲ್, ನಾನು ಏನು ಅಂತ ನಿಮಗೆ ಗೊತ್ತು ತಾನೆ? ನೀವೇನಾದರೂ ನಾಳೆ ಬರಲಿಲ್ಲ ಅಂತ ಅಂದರೆ ನಾಳೆ ನಾನೇ ನಿಮ್ಮ ಮನೆಗೆ ಬರ್ತೀನಿ, ಬಂದು ಅಲ್ಲೇ ಬರ್ಡೇ ಸೆಲೆಬ್ರೇಟ್ ಮಾಡ್ತೀನಿ.
ಪ್ರೇಮ್, ನಾನ್ ಹಾಗೆಲ್ಲ ಬರೋಕ್ಕಾಗಲ್ಲ.
ನಾಳೆ ಬರ್ತಾ ಇದ್ದೀರಾ ಅಷ್ಟೇ. ಪ್ಲೇಸು ಮತ್ತು ಟೈಮ್ನ ನಾ ಹೇಳ್ತೀನಿ. ಬಾಯ್
ನನ್ ಮಾತ್ ಕೇಳು,
ಬಾಯ್ ಏಂಜಲ್.
ನಿಂತ್ಕೋ. ಏನಪ್ಪ ಇವನು ಒಳ್ಳೆ ಟೆನ್ಷನ್ ತಂದು ಇಡ್ತಾನಲ್ಲ, ಏನ್ ಮಾಡ್ಲಿ ನಾನು?
ಕೇಡಿ ಚೇರ್ಮನ್, ನನ್ನ ಹುಡುಗಿ ಮೇಲೆ ಕಣ್ಣಾಗ್ತಿದ್ಯಾ ಅಲ್ವಾ ನೀನು? ನಿಂಗಿದೆ ಕಣ ಮಾರಿ ಹಬ್ಬ. ನಿನ್ನು ಯೂಸ್ ಮಾಡ್ಕೊಂಡು, ಅಲ್ಲ ಅಲ್ಲ ಅಲ್ಲ, ನಿನ್ನ ಮಿಸ್ಯೂಸ್ ಮಾಡ್ಕೊಂಡೆ ನಾನು ನನ್ನ ಬೇಬಿನ ಪಡ್ಕೋತೀನಿ, ನೋಡ್ತಿರೋ. ಸಾರ್ ಸಾರು,
ಏನ್ರಿ
ಯಾರ್ಯಾರಿಗೋ ಏನೇನೋ ಹೆಲ್ಪ್ ಮಾಡ್ತೀರಂತೆ, ನನಗೊಂದು ಹೆಲ್ಪ್ ಮಾಡ್ಬೋದಾ?
ನನ್ನಿಂದ ಏನ್ರಿ ಹೆಲ್ಪ್ ಆಗ್ಬೇಕಿತ್ತು ನಿಮ್ಗೆ?
ನೀವು ನನ್ನ ಪಾಲಿಗೆ ಲವ್ ಗುರು ಆಗ್ತೀರಾ? ನನ್ನ ಪ್ರೀತಿಯ ತಾಜ್ ಮಹಲ್ಗೆ ಅಡಿಪಾಯ ಹಾಕ್ತೀರಾ?
ರೇ ಟೈಗರ್ ಹುಲಿ, ಹುಚ್ಚು ಹುಚ್ಚಾಗಿ ಏನೇನೋ ಮಾತಾಡಬೇಡಿ, ಡೈರೆಕ್ಟಾಗಿ ಮ್ಯಾಟ್ರಿಗೆ ಬನ್ನಿ. ನನ್ನಿಂದ ಏನು ಹೆಲ್ಪ್ ಆಗ್ಬೇಕಿತ್ತು ನಿಮ್ಗೆ?
ಸದ್ಯಕ್ಕೆ ಮೊದಲು ನನ್ನ ಹುಡುಗಿಗೋಸ್ಕರ ನನ್ನ ಕೈಯಾರೆ ಬರ್ದಿರೋ ಲವ್ ಲೆಟರ್ ಓದ್ತೀನಿ, ಅದು ನೀವು ಕೇಳಿಸ್ಕೋಬೇಕು.
ಅಷ್ಟೇ ತಾನೇ?
ಅಷ್ಟೇ ಅಲ್ಲ, ಆ ಲೆಟರ್ ಚೆನ್ನಾಗಿ ಬರ್ದಿದ್ರೆ ಅದು ನಿಮಗೂ ಇಷ್ಟ ಆದ್ರೆ ನಾನು ಪ್ರೀತಿಸ್ತಿರೋ ಹುಡುಗಿ ನನಗೆ ಸಿಗ್ಬೇಕು ಅಂತ ನೀವು ಆಶೀರ್ವಾದ ಮಾಡ್ಬೇಕು ಸರ್.
ಅಷ್ಟೇ ತಾನೇ? ಸರಿ, ಅದೇನು ಓದು.
ಓದ್ತೀನಿ ಸರ್, ಓದ್ತೀನಿ. My lovely baby Urmila, ಈ ಟೈಗರ್ ಹುಲಿ ಪಾಲಿಗೆ ನೀನು ಬಂಡೀಪುರ ಫಾರೆಸ್ಟ್ ಆಗ್ತೀಯಾ? ಇಲ್ಲ ನೀನು ನೀರಾಗು, ನಾನು ಮೀನಾಗಿ ಸದಾ ನಿನ್ ಜೊತೆಲೆ ಸ್ವಿಮ್ ಮಾಡ್ತಾ ಇರ್ತೀನಿ. ಅದು ಬೇಡ ಅಂದ್ರೆ ನೀನು ತುಟಿಯಾಗು, ನಾನು ಲಿಪ್ಸ್ಟಿಕ್ ಆಗ್ತೀನಿ. ನೀನು ಡಿಕಾಕ್ಷನ್ ಆದ್ರೆ ಹಾಲಾಗಿ ನಾನು ಫಿಲ್ಟರ್ ಕಾಫಿ ಆಗ್ತೀನಿ. ಏನಾದ್ರೂ ಸರಿ ಬೇಬಿ, ನೀನೇ ನನ್ನ ಹೆಂಡತಿಯಾಗು, ನನ್ನ ಮಕ್ಕಳ ತಾಯಿಯಾಗಿ ನನ್ನಮ್ಮನಿಗೆ ಒಳ್ಳೆ ಸೊಸೆಯಾಗು. ಹೇಗಿದೆ ಸರ್ ನಾನು ಬರ್ದಿರೋ ಲೆಟ್ರು?
ಸೂಪರ್ ಆಗಿದೆ.
ಸರ್ ನೀವು ಮೆಚ್ಚಾಯ್ತಲ್ಲ, ಸಾಕು ಈ ಜೀವಕ್ಕೆ.
ಹಾ, ಮುಂದೇನ್ ಮಾಡ್ತೀರಾ?
ವೆರಿ ಸಿಂಪಲ್ ಸರ್, ಈ ಪ್ರೇಮ ಪತ್ರನ ಬೇಬಿ ಕೊಟ್ಟು ಪಟಾಯಿಸ್ಕೋತೀನಿ.
ಹ್ಮ್ ಹಾ,
ಸದ್ಯಕ್ಕೆ ಬರ್ತೀನಿ.
ಏಯ್ ಹುಲಿ, ಏಯ್ ಟೈಗರ್ ಹುಲಿ, ಏಯ್ ನನ್ನ ಹೆಂಡತಿಗೆ ಲವ್ ಲೆಟರ್ ಕೊಡ್ತಾನಂತೆ, ಅದನ್ನ ನನ್ನ ಹತ್ರನೇ ಹೇಳ್ತಾನೆ.
ನಂದು ಚಿನ್ನ, ನನ್ನಿಂದ ತಪ್ಪಾಗಿದೆ ನಿಜ. ಹಾಗಂತ ನೀನು ಈ ರೇಂಜಿಗೆ ಮಾತು ಬಿಟ್ಟು ನನ್ನ ಮೇಲೆ ಸೇಡ್ ತೀರ್ಸ್ಕೋಬಾರ್ದು. ನಂಗೆ ತುಂಬ ಫೀಲ್ ಆಗುತ್ತೆ.
ನನಗೆ ಫೀಲ್ ಆಗಲ್ವೇ?
ನಿನಗೂ ಆಗುತ್ತೆ, ಆದ್ರೆ ನನ್ನ ಮೇಲಿರೋ ಕೋಪಕ್ಕೆ ನೀನೇನು ತೋರಿಸ್ಕೊಳ್ಳಲ್ಲ ಅಷ್ಟೇ.
ನೋಡಿ, ಸುಮ್ನೆ ನನ್ ಕೆಲ್ಸಕ್ಕೆ ತೊಂದರೆ ಮಾಡ್ಬೇಡಿ, ಹೊರಗೋಗಿ.
ನಾನು ಹೊರಗೆ ಹೋಗೋದಕ್ಕೆ ಒಳಗೆ ಬಂದೆ ಹೇಳು. ಡಾರ್ಲಿಂಗಿಗೆ ಪ್ರೀತಿ ಹಂಚಣ ಅಂತ ಬಂದೆ.
ಹಂಚಕ್ ಪ್ರೀತಿ ಏನ್ ಪ್ರಸಾದ ಅಲ್ಲ, ಸುಮ್ನೆ ಹೋಗಿ.
ನಂದು ನಂದು ಚಿನ್ನ, ಒಂದು ಹಾಡು ಹೇಳ, ನಿನಗೂ ಇಷ್ಟ ಆಗಿ ನೀನ್ ನನ್ನ ಜೊತೆ ಸೇರ್ಬಿಡ್ಬೋದು. ಆಮೇಲೆ ನನ್ನ ಮೇಲಿರೋ ಕೋಪ ಹೋಗ್ಬಿಡುತ್ತೆ.
ನೀವ್ ಹಾಡ್ ಹೇಳಿದ್ರು ಲಾಗ ಹಾಕ್ರು ನನಗ್ ನಿಮ್ ಮೇಲಿರೋ ಕೋಪ ಕಡಿಮೆ ಆಗಲ್ಲ.
ಅದ್ಯಾಕಾಗಲ್ಲ, ನಾನು ನೋಡೇ ಬಿಡ್ತೀನಿ. ಬಾರೆ ನಂದಿನಿ, ಮುದ್ದು ಮಾಡ್ತೀನಿ, ನೀವು ಒಪ್ದಾಗ್ಲೆಲ್ಲ ಪಿಕ್ಚರ್ ತೋರಿಸ್ತೀನಿ, ಕಾರ್ನರ್ ಸೀಟನ್ನೇ ಬುಕ್ಕು ಮಾಡ್ತೀನಿ, ನೀ ಕೇಳ್ದಾಗ್ಲೆಲ್ಲ ಪಾಪನ್ ಕೊಡಿಸ್ತೀನಿ.
ಛೀ, ಹೋಗಿ.
ಬಾರೆ ನಂದಿನಿ, ಪಪ್ಪಿ ಕೊಡ್ತೀನಿ.
ಬೇ- ಬೇ- ಬೇಡ.
ಬಾರೆ ನಂದಿನಿ, ಗೋಲ್ಡು ಕೊಡಿಸ್ತೀನಿ.
ಹೋ ಬೇಡ, ಹೋ ಬೇಡ.
ಬಾರೆ ನಂದಿನಿ, ಬೆಂಗಳೂರು ತೋರಿಸ್ತೀನಿ.
ಬೇ ಬೇ ಬೇಡ.
ಬಾರೆ ನಂದಿನಿ, ನಿನ್ ಕಾಲ್ಗೂ ಬೀಳ್ತೀನಿ.
ರೀ, ನಿಮ್ಗೇನಾದ್ರು ತಲೆಗೆಲೆ ಕೆಟ್ಟಿದ್ಯಾ? ಮೊದ್ಲು ಇಟ್ಕೊಂಡಿರೋ ಕಾಲ್ನ ಬಿಡಿ.
ಹ್ಮ್ ಹ್ಮ್ ನೀನ್ ನನ್ ಜೊತೆ ಮಾತಾಡೋವರೆಗೂ ನಾನ್ ನಿನ್ ಕಾಲ್ ಬಿಡಲ್ಲ. ನಿನ್ನಾಣೆ ನನ್ನಾಣೆ.
ಸುಮ್ನೆ ಹಠ ಮಾಡ್ಬೇಡಿ, ಬಿಡಿ.
ನೀನ್ ಹೇಳಿದ್ರು ಅವನ್ ಎದ್ದಳಲ್ಲ ನಂದಿನಿ.
ಅದೇ
ಅಮ್ಮ,
ನಿನ್ನ ಪೇಚಾಟ, ಪೀಕ್ಲಾಟ, ಕಾಲ್ ಹಿಡ್ಕೊಳ್ಳೋ ಕಳ್ಳಾಟ ಎಲ್ಲ ಮುಗ್ದಿದ್ರೆ.
ಅರ್ಥ ಆಯ್ತಮ್ಮ, ನಾನು ಹೊರಗೆ ಹೋಗ್ತೀನಿ.
ನನಗೆ ಹೆದ್ರೋರ್ನ ಕಂಡ್ರೆ ತುಂಬಾ ಇಷ್ಟ. ಅದೇ ಎದ್ದು ನಿಲ್ಲೋರ್ನ, ನಿಲ್ತೀನಿ ಅನ್ನೋರ್ನ ಕಂಡ್ರೆ ಕೊಂದು ಹಾಕೋಷ್ಟು ಕೋಪ ಬರುತ್ತೆ. ನಿನಗೆ ನನ್ನ ಬಗ್ಗೆ ಚೆನ್ನಾಗೇ ಗೊತ್ತಿದೆ ನಂದಿನಿ. ಎಂಥ ಟೈಮಲ್ಲಿ ನೀನು ನಮ್ಮನೆ ಸೊಸೆ ಆದೆ, ಯಾಕಾದೆ, ನಿನ್ನವರನ್ನೆಲ್ಲ ಬಿಟ್ಟು ಯಾಕೆ ನಮ್ಮನೇಲೆ ಬಿದ್ದಿದ್ಯಾ, ಈ ಎಲ್ಲ ಚರಿತ್ರೆನೂ ನಿನಗೆ ಚೆನ್ನಾಗಿ ನೆನಪಿದೆ ಅನ್ಕೋತೀನಿ. ನೆನಪಿರ್ಲೇಬೇಕು.